ಸರ್, ಆಕ್ಚುಲಿ ಫಸ್ಟ್ ಹಾಫ್ ಮುಗ್ದಿದ ತಕ್ಷಣನೇ ನಿಮ್ಮ ಅಭಿಮಾನಿಗಳು ಫುಲ್ ಸುತ್ತುವರೆದು ಕಂಗ್ರಾಟ್ಸ್ ಹೇಳಿ ಫುಲ್ ಖುಷಿ ಆಗ್ಬಿಟ್ಟಿದ್ರು. ಸೊ ಈ ಸಿನಿಮಾ ಅವ್ರ ಜೊತೆ ಕುತ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಹೌದು, ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಆಡಿಯನ್ಸ್ ಜೊತೆ ನಾವು ಆ್ಯಕ್ಟ್ ಮಾಡಿರೋರು ಕುತ್ಕೊಂಡು ನೋಡೋವಾಗ ನಮ್ಮ ಬಗ್ಗೆ ಅವ್ರ ಹತ್ರ ಏನು ರೆಸ್ಪಾನ್ಸ್ ಇರುತ್ತೆ, ಏನು ಖುಷಿ ಪಡ್ತಾರಾ ಇಲ್ಲ ಬೇಜಾರಾಗುತ್ತಾ ಅಂತೇಳಿ ನಮಗೂ ತಿಳಿಯೋದು ಅವ್ರ ಜೊತೆ ಕೂತು ಸಿನಿಮಾ ನೋಡಿದಾಗೆ ಗೊತ್ತಾಗೋದು ನಮಗೆ.
ಓಕೆ, ಅವರೆಲ್ಲ ಯಾವ ಥರ ಫೀಲ್ ಮಾಡ್ತಿದ್ರು ಸರ್? ಈಗ ನಿಮ್ಮ ಫ್ಯಾಮಿಲಿ ಕೂಡ ಬಂದಿದ್ದಾರೆ, ನಿಮ್ಮನ್ನ ನೋಡಿ ಏನು ಅಭಿಪ್ರಾಯ ಹೇಳಿದ್ರು?
ಹೌದು, ಒಳ್ಳೆ ಸಿನಿಮಾ ಮಾಡಿದ್ದೀರಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಿ, ಎಲ್ಲ ಜನರಿಗೆ ಇಷ್ಟ ಆಗುತ್ತೆ, ಒಳ್ಳೆ ಕಥೆಯಲ್ಲಿ ಆ್ಯಕ್ಟ್ ಮಾಡಿದ್ದೀರಾ, ಒಳ್ಳೆ ಕತೆ ಆಯ್ಕೆ ಮಾಡ್ಕೊಂಡಿದ್ದೀರಾ, ಒಳ್ಳೆ ಒಳ್ಳೆ ಸಪೋರ್ಟಿಂಗ್ ಆರ್ಟಿಸ್ಟ್ ಈ ಸಿನಿಮಾದಲ್ಲಿ ಇರೋದ್ರಿಂದ ಸಿನಿಮಾಗೆ ತುಂಬ ದೊಡ್ಡ ಕಳೆ ಬಂದಿದೆ.
ಮೇನು Ravishankar ಸರ್ ನಿಮ್ಮ ಕಾಂಬಿನೇಷನ್ ಬಗ್ಗೆ ಯಾವ ಥರ ಒಪಿನಿಯನ್ ಕ್ರಿಯೇಟ್ ಆಗ್ತಿದೆ?
ಮೇಡಮ್, ಅವರೊಂದು ದೊಡ್ಡ ಸೀನಿಯರ್ ಆರ್ಟಿಸ್ಟು, ನೂರಾರು ಸಿನಿಮಾ ಮಾಡಿರೋರ ಜೊತೆ ನಮಗೂ ಮಾಡಬೇಕಂದ್ರೆ ಒಂದು ಉತ್ಸಾಹ ಇರುತ್ತೆ. ಏನಾದರೂ ತಪ್ಪು ಒಪ್ಪು ಮಾಡಬೇಕಾದ್ರೆ ಅವರೆಲ್ಲ ತಿದ್ದಿ ತುಂಬ ಕೂಲಾಗಿ ನಮ್ಮ ಜೊತೆ ನಡ್ಕೊಂಡಿದ್ದಾರೆ. ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದೆ, thank you so much sir, ನೀವೆಲ್ಲ ನನಗೆ ಹೊಸಬ್ರು ಅನ್ನೋದೊಂದು ನಿಮ್ಮ ಮನಸ್ಸಲ್ಲಿ ಇಲ್ದಿರ ತುಂಬ ಸಪೋರ್ಟಿವ್ ಆಗಿ ನಡ್ಕೊಂಡಿದ್ದಾರೆ ನನ್ನ ಜೊತೆ ಅವರು.
ಸರ್, ತುಂಬ ಮಾಸಾಗಿ ಕಾಣಿಸ್ಕೊಂಡಿದ್ದೀರ ಸರ್ ಈ ಸಿನಿಮಾದಲ್ಲಿ ಸೀನಿಯರ್ ಆರ್ಟಿಸ್ಟ್ಗಳ ಜೊತೆ. ಹೇಗೆ ಪ್ರಿಪೇರ್ ಆದ್ರಿ ಅಂತ?
ಹೌದೌದು ಸರ್, ಇದು ಡೈರೆಕ್ಟರ್ ಕಡೆಯಿಂದ ಕತೆ ಕೇಳಬೇಕಾದ್ರೆ ಫಸ್ಟ್ ಆ್ಯಕ್ಚುಲಿ ಈ ಕಥೆನ ಶಿವರಾಜ್ ಕುಮಾರ್ ಸಾರ್ಗೆ ಮಾಡಿದ್ದಂಥ ಕತೆ. ಯಾಕೋ ಅದು ಆಗ್ದಿರ ಸರಿ ನನ್ನ ಹತ್ರ ಬಂತು ಕತೆ. ನಾವಿಬ್ಬರು ಡಿಸ್ಕಸ್ ಮಾಡಿಕೊಂಡು ಕತೆ ತುಂಬ ಚೆನ್ನಾಗಿದೆ, ಮಾಸ್ ಅಪೀಲ್ ಆಗುತ್ತೆ, ಪ್ಲಸ್ ನಮ್ಮ ಪರ್ಸ್ನಾಲಿಟಿಗೆ ಮಾಸ್ ಅಪೀಲೇ ಸೂಟ್ ಆಗುತ್ತೆ ಅಂತೇಳಿ ಈ ಹೈಟು ವೆಯ್ಟ್ಗೆಲ್ಲನೂ ಈ ಕತೆ ಸೂಟ್ ಆಗುತ್ತೆ ಅಂತೇಳಿ ನಾನು ಇದರಲ್ಲಿ ಒಪ್ಕೊಂಡು ಮಾಡಿದೆ ಸರ್.
ಸರ್, ಈಗ ಅನೇಕ ಸೀನಿಯರ್
ಸರ್, ಶಿವಣ್ಣನ್ಗೆ ಮಾಡಿರೋ ಕತೆ ಅಂತ ಹೇಳಿದ್ರಿ.
ಹಾಂ ಸರ್,
ನಿಮಗೆ same as it is same ಕತೆ ಮಾಡಿದ್ರ ಅಥವಾ ಚೇಂಜಸ್ ಏನಾದ್ರು ಮಾಡಿದ್ರ?
ಮೋಸ್ಟ್ಲಿ ಅದು ಡೈರೆಕ್ಟರ್ನ ಕೇಳಿದ್ರೆ ಬೆಟ್ರು. ಬಟ್ ಫಸ್ಟ್ ಅವರು ಕತೆ ಸ್ಟಾರ್ಟ್ ಮಾಡಬೇಕಾದ್ರೆ ಸರ್, ನಾನು ಶಿವರಾಜ್ ಕುಮಾರ್ ಸರ್ನ ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ದೆ, ಯಾಕೋ ಕಾರಣಾಂತರಗಳಿಂದ ಅದು ಡೇಟ್ಸ್ ಮಿಸ್ ಆಯಿತು, ಮಾಡೋಕ್ಕಾಗಿಲ್ಲ, ಇದೊಂದು ರೆಡಿ ಇದೆ ಕತೆ ಅಂದರೆ ಒಂದು 2-3 ಕತೆ ಹೇಳಿದ್ರು ಅವರು. ಅದರಲ್ಲಿ ಇದು ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಹಂಗಾಗಿ ಇದನ್ನು ಒಪ್ಕೊಂಡು ಈ ಸಿನಿಮಾದಲ್ಲಿ ಮಾಡಿದೆ ನಾನು.
ಸರ್, ಲಾ ಪಾಯಿಂಟ್, ಲೀಗಲ್ ಪಾಯಿಂಟ್ಗಳು ತುಂಬ ಇದೆ ಸಿನಿಮಾದಲ್ಲಿ.
ಹೌದು
ಒಂದಷ್ಟು ಅವೇರ್ನೆಸ್ ಆಗಿರ್ಬೋದು, ಚೈಲ್ಡ್ ಅಬ್ಯೂಸ್ ಆಗಿರ್ಬೋದು, ತುಂಬ ಹೇಳಿದ್ದಾರೆ.
ಹೌದು ಸರ್, ಅದೊಂದು ಸೋಷಿಯಲ್ ಮೆಸೇಜ್ ಬೇಕಲ್ಲ ಸರ್.
ಕಂಟೆಂಟ್ ಆಗಿ
ಒಂದು ಸಿನಿಮಾ ಮಾಡಬೇಕಾದ್ರೆ ಒಂದು ಕಥಾಂಶ, ಒಂದು ಸಾರಾಂಶ, ಜನರಿಗೆ ಏನಾದರೂ ಒಂದು ಇರಬೇಕಲ್ಲ ಆ ಸಿನಿಮಾದಲ್ಲಿ, ಆವಾಗ ಜನ ಒಪ್ಕೊಳ್ಳೋದು, ಅವಾಗೇ ನಮಗೂ ಒಂದು ಜಯ ಸಿಗೋದು.
ಹಾಡುಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಮಾಸಾಗಿ ಕಾಣಿಸ್ಕೊಂಡು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಎರಡು ಹಾಡುಗಳು ನೋಡಿದ್ವಿ, ಚೆನ್ನಾಗಿದೆ.
ಹೌದು ಸರ್, ಹೌದು.
ಏನು ಅನಿಸ್ತಿದೆ ಸರ್?
ಸುಮಾರು ವರ್ಷ ಆದಮೇಲೆ ನಾವು KRS ಅಲ್ಲಿ I think ಒಂದು 15-20 ವರ್ಷದಿಂದ ಅಲ್ಲಿ KRS ಅಲ್ಲಿ ಶೂಟಿಂಗ್ ಮಾಡಿರಲಿಲ್ಲ ಯಾರೂ.
ಹೌದು, ಪರ್ಮಿಷನ್
ಅದು ರೀಸ್ಟಾರ್ಟ್ ಮಾಡಿದ್ದು ನಾವೇ KRS ಅಲ್ಲಿ. ತುಂಬ ಯಾರನ್ನೋ ರೆಕಮೆಂಡೇಷನ್ ಮಾಡಿ ಸ್ವಲ್ಪ ಪರ್ಮಿಷನ್ಗೆಲ್ಲ ಸ್ವಲ್ಪ ಕಷ್ಟ ಆಯಿತು. ಬಟ್ ಆದರೂ ನಮಗೊಂದು ಪರ್ಮಿಷನ್ ಕೊಟ್ಟರು ಅವರು, ಮಾಡ್ಕೊಳ್ಳಿ ಶೂಟಿಂಗ್ ಅಂತ. ಅದೊಂದು ಕಮ್ಬ್ಯಾಕ್. ಸುಮಾರು ಸುಮಾರು ವರ್ಷದಿಂದ ನೋಡಿರಲಿಲ್ಲ KRSನ ಸಿನಿಮಾದಲ್ಲಿ.
ನಿಮ್ಮ ಆ್ಯಕ್ಟ್ರೆಸ್
ಬಟ್ ಇದರಲ್ಲಿ ನೋಡಿದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಂತ ಅನ್ಸುತ್ತೆ.
ನೆಕ್ಸ್ಟ್ ಅಪ್ಕಮಿಂಗ್ ಸರ್, ಈ ಥರ ಸ್ಟೋರಿಗಳು ಬಂದರೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ?
ಹೌದು ಸರ್, ಮಾಸ್ ಸ್ಟೋರಿಗಳನ್ನೇ ನಾನು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಬೇಕಂತಿದ್ದೀನಿ ನಾನು.
ಅಂದ್ರೆ ನಿಮ್ಮ ಪರ್ಸನಾಲಿಟಿ ನೋಡಿ ಮಾಸ್ ಸ್ಟೋರಿ ಸೆಲೆಕ್ಟ್ ಮಾಡ್ತಾ ಇದ್ದೀರಾ ಅಥವಾ?
ಇಲ್ಲ, ಅಂದರೆ ನಮ್ಮ ಪರ್ಸನಾಲಿಟಿನೂ ಹಂಗೆ ಇದೆ, ಮನಸ್ಸು ಒಳಗಡೆ ನಟನೆ ಮಾಡೋದಕ್ಕೂ ಆ ರಗಡ್ನೆಸ್ ಬೇಕಲ್ವಾ. ಆ ವಾಯ್ಸ್ ಎಲ್ಲ ಕೇಳಿದ್ರಲ್ಲ ಹೆಂಗಿದೆ ಅಂತ, ಆ ವಾಯ್ಸ್ಗೆನೆ ಇದು ಸುಮಾರು ಜನ ಹೇಳಿದ್ರು ವಾಯ್ಸ್ I think Ravishankar ಗೆಲ್ಲ match ಆಗೋ ಥರನೇ ಮಾತಾಡಿದ್ದೀರಿ ಸರ್ ವಾಯ್ಸ್ ಅಂತ. ಅದು ಖುಷಿ ಕೊಡುತ್ತೆ. ಯಾಕಂದರೆ Ravishankar ಫೇಮಸ್ ಫಾರ್ ಡಬ್ಬಿಂಗ್, ಅವ್ರ ವಾಯ್ಸು ಅವ್ರ ಕಣ್ಗೆಲ್ಲನೂ ಸ್ವಲ್ಪ ಕಷ್ಟನೇ ಫೇಸ್ ಮಾಡೋದು. ಬಟ್ ನಾನು ಹೆಂಗೋ ಸ್ವಲ್ಪ ಸೂಟ್ ಮಾಡ್ಕೊಂಡು ಮಾಡಿದ್ದೀನಿ ನಾನು.
ಆಡಿಯನ್ಸ್ ಏನು ಹೇಳ್ತೀರಿ ಸರ್ ಕೊನೆಯದಾಗಿ?
ನಮ್ಮ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡ ಕಲಾವಿದರು ಥಿಯೇಟರ್ಸ್ಗೆ ಬಂದು ಕನ್ನಡ ಸಿನಿಮಾ ನೋಡಬೇಕು, ನಮ್ಮಂಥವ್ರಿಗೆಲ್ಲರಿಗೂ ಒಂದು ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಡ್ತೇನೆ. ಎಲ್ಲೂ ಪೈರೇಸಿಯನ್ನು ನೋಡಬಾರ್ದು, ಯೂಟ್ಯೂಬಲ್ಲಿ ಬರೋದು ನೋಡಬಾರ್ದು. ದಯವಿಟ್ಟು ಎಲ್ಲ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ, ನಮ್ಮಂಥ ಒಂದು ಹೊಸಬರಿಗೆ ಒಂದು ಪ್ರೋತ್ಸಾಹ ಉತ್ಸಾಹ ಎರಡೂ ಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಪ್ಪ ಕುಡ್ಲೂರ್ ಅಂತೇಳಿ. ಈ ಚಿತ್ರದಲ್ಲಿ ಖಳನಟನ ಪಾತ್ರ ಮಾಡಿದ್ದೀನಿ. ಅಂದರೆ ನಮ್ಮ ಆರ್ಮುಗಂ Ravishankar ಸರ್ ಇದ್ರಲ್ಲ, ಅವರ ತಮ್ಮನ ಪಾತ್ರ ಮಾಡಿದ್ದೀನಿ. ಇವತ್ತು ತುಂಬ ಖುಷಿಯಾಗಿದೆ ಸಿನಿಮಾ ನೋಡಿ. ಅಷ್ಟೇ ಕ್ರೌಡ್ ಇದೆ ಸಿನಿಮಾ. ಯಾಕೆಂದರೆ ಬೆಳಗ್ಗೆ ನೀವು ನೋಡಿದ್ರಿ, ನಮ್ಮ ತ್ರಿವೇಣಿ ಚಿತ್ರಮಂದಿರದಲ್ಲಿ ಎಲ್ಲ ಪೊಲೀಸ್ ಬಂದು ಜನ ಕಂಟ್ರೋಲ್ ಮಾಡೋ ಥರ ಜನ ಕ್ರೌಡ್ ಇತ್ತು. ಹಾಗಾಗಿ ಎಲ್ಲ ನಮಗೆ ಅಣ್ಣಮ್ಮ ತಾಯಿ ಬೆಳಿಗ್ಗೆ ಪೂಜೆ ಮಾಡಿದ ಅಣ್ಣಮ್ಮ ತಾಯಿ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದ, ಎಲ್ಲ ನಮ್ಮ ಕರ್ನಾಟಕದ ಕಲಾಭಿಮಾನಿಗಳ ಆಶೀರ್ವಾದ ಇರೋದ್ರಿಂದ ನಮ್ಮ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಕನ್ನಡ ಚಿತ್ರನ ಚಿತ್ರಮಂದಿರಗಳಲ್ಲೇ ಬಂದು ನೋಡಿದರೆ ಕನ್ನಡ ಉದ್ಯಮ ಉಳಿತದೆ, ಕನ್ನಡ ನಿರ್ಮಾಪಕ ಉಳಿತಾನೆ, ಕಲಾವಿದರು ಉಳಿತಾರೆ, ಎಲ್ಲರೂ ಒಂದು ಅನುಕೂಲವಾದ ವಾತಾವರಣ ಚೆನ್ನಾಗಾಗಿದೆ. ಹಿಂದೆ ಮಾದೇವಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಮಾದೇವ ಪಿಕ್ಚರು ಚೆನ್ನಾಗಿ ಹೋಗ್ತಾ ಇದೆ ಕನ್ನಡ ಸಿನಿಮಾ. ಅದೇ ಥರ ನಮ್ಮ CapitalCity ಚೆನ್ನಾಗಿ ಹೋಗುತ್ತೆ ಅಂತ ಭಾಳ ಭರವಸೆ. ಇವತ್ತು ಓಪನಿಂಗ್ ನೋಡಿದರೆ ತುಂಬ ಖುಷಿಯಾಗುತ್ತೆ. ನಮ್ಮ ಕನ್ನಡ ಜನ ನಮ್ಮ ಕನ್ನಡ ಚಿತ್ರಗಳನ್ನು ಕೈ ಬಿಡಲ್ಲ ಅನ್ನೋ ಒಂದು ಭರವಸೆ ನಮಗಿದೆ. ಹಾಗಾಗಿ ಭಾಳ ಖುಷಿಯಾಗಿದೆ. ಇವತ್ತು ಹಬ್ಬದ ವಾತಾವರಣ ಇದೆ. ನೀವು ಚಿತ್ರಮಂದಿರಕ್ಕೆ ಬಂದರೆ ಪ್ರೇಕ್ಷಕನಿಗೆ ಎಲ್ಲೂ ಬೇಜಾರಾಗಲ್ಲ. ಅವ್ರು ಕೊಡೋ ದುಡ್ಡಿಗೆ ನಮ್ಮ ಚಿತ್ರದ ಎಲ್ಲ ಥರ ಹಾಡುಗಳಾಗಲಿ, ಫೈಟ್ಸ್ ಆಗಲಿ, ಕಾಮಿಡಿ ಆಗಲಿ, ಪ್ರತಿಯೊಂದು ನಮ್ಮ ನಿರ್ದೇಶಕರಾದ ಆರ್ ಅನಂತರಾಜ್ ಸರು ಚೆನ್ನಾಗಿ ನಿರ್ದೇಶನ ಮಾಡಿಕೊಟ್ಟಿದ್ದಾರೆ. ಅವ್ರದ್ದು ಇದು 11ನೇ ಸಿನಿಮಾ. 11 ಅಂದರೆ ವಿಕ್ಟ್ರಿ, 11 1 1 ವಿಕ್ಟ್ರಿ ಸೂಚನೆ ಕೊಡ್ತಾ ಇದೆ ನಮಗೆ. ಏಕೆ ಅವರು ಅದು 10 ಸಿನಿಮಾಗಳು ಸಕ್ಸಸ್ಫುಲ್ ಸಿನಿಮಾಗಳಾಗಿದೆ, ಯಶಸ್ಸು ಕೊಟ್ಟಿದ್ದಾರೆ. 11ನೇ ಸಿನಿಮಾ ಡಬಲ್ ಯಶಸ್ಸು, ಈಗ ಹಿಂದಿನ ಸಿನಿಮಾಗಳಿಗಿಂತ ಡಬಲ್ ಯಶಸ್ಸು ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಅನಂತರಾಜ್ ಸರ್ ಹಿಂದೆ ಶಿವಣ್ಣ ಸರ್ಗೆ ಮಾಡಿದ್ದಾರೆ, ಉಪೇಂದ್ರ ಸರಿಗೆ, ಸುದೀಪ್ ಸರಿಗೆಲ್ಲ ಡೈರೆಕ್ಷನ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಹೀರೋ ರಗಡ್ ಸ್ಟಾರ್ ರಾಜೀವ್ ಅಂತೇಳಿ ಇದು ಎರಡನೇ ಸಿನಿಮಾ ಅವ್ರದ್ದು. ಜಿಂದಾಗಿ ಫಸ್ಟು, ಸೆಕೆಂಡು CapitalCity. ಚೆನ್ನಾಗಿ ಆಕ್ಷನ್ ಎಲ್ಲ ಮಾಡಿದ್ದಾರೆ. ಇದರಲ್ಲಿ ಕಾಮಿಡಿ ಮಾಡಿದ್ದಾರೆ. ಕಾಮಿಡಿ ನಮ್ಮ ಅದು ಮಂಜುರಾಜ್ ಸರ್ ಅಂತ ಅವರು ಚೆನ್ನಾಗಿ ಕಾಮಿಡಿ ಮಾಡಿದ್ದಾರೆ. ಅದು ಇನ್ನು ನಮ್ಮ ಹಲವಾರು ನಮ್ಮ ಇದರ ಸ್ನೇಹಿತರುಗಳು ಅಂದರೆ ನಿರ್ಮಾಪಕಗಳೇ ಕೆಲವೊಂದು ಪಾತ್ರಗಳು ಮಾಡಿದ್ದಾರೆ. Ravishankar ಸರ್ ಮತ್ತು SharathLohithaswa sir, Suman sir, Krishnamurthy sir, ಎಲ್ಲರೂ ತುಂಬ ಜನ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ರಿತೀಶ್ ಕಾಮಿಡಿ ಮಾಡಿದ್ದಾರೆ. ರಿತೀಶ್ ಗೊತ್ತಿರ್ಬೋದು, ಅವ್ರು ಸುಮಾರು ಒಂದು 100-150 ಸಿನಿಮಾ ಮಾಡಿದ್ದಾರೆ. ಅವರು ಒಳ್ಳೆ ಕಾಮಿಡಿ ನೀವು ನಕ್ಕು ನಕ್ಕು ಇಡ್ತೀರ, ಹಾಗಾಗಿ ಇದು ಮಾಡಬೇಕಾಗತ್ತೆ. ದಯಮಾಡಿ ಎಲ್ಲ ಕನ್ನಡ ಕಲಾಭಿಮಾನಿ ಕೈ ಮುಗಿದು ಕೇಳ್ಕೊಳ್ಳೋದಂದರೆ, ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿದರೆ ಕನ್ನಡ ನಿರ್ಮಾಪಕ ಉಳಿತಾನೆ, ಕನ್ನಡ ಉಳೀತದೆ, ಕನ್ನಡ ಚಿತ್ರೋದ್ಯಮ ಉಳಿತದೆ.
100 ಡೇಸ್ ಓಡುತ್ತೆ ಅನ್ನೋ ಗ್ಯಾರಂಟಿ ಇದೆ ಮಾತ್ರವ. ಶಿವಪ್ಪನವರು ಭಾರಿ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ, ಎಲ್ಲ ಪಾತ್ರಧಾರಿಗರು ಭಾರಿ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಫಿಲ್ಮ್ ಅಂತೂ 100 ಡೇಸ್ ಆಗಂತೂ ಗ್ಯಾರಂಟಿ ಇದೆ.
ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಎಲ್ಲ ಹೀರೋ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಈ ರಾಜಕೀಯದ ವಿಷಯದನ್ನು ಚೆನ್ನಾಗಿ ತೋರಿಸಿದ್ದಾರೆ, ಆಮೇಲೆ ಎಲ್ಲ ವಿಷಯನೂ ಚೆನ್ನಾಗಿದೆ ಫಿಲಮ್.
ನಿಮ್ ಶಿವಪ್ಪ ಅವ್ರ ಆಕ್ಟಿಂಗ್ ನೋಡಿ ಏನ್ ಅನ್ಸ್ತು?
ಶಿವಪ್ಪರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾಕೆಂದರೆ ಅವರು ಹಾಡುಗಳು ಚೆನ್ನಾಗಿದೆ, ಆಮೇಲೆ ಕಾಮಿಡಿನೂ ಚೆನ್ನಾಗಿದೆ ಅದರಲ್ಲಿ.
ಹಾಡುಗಳು ಕಾಮಿಡಿ ಕಾಮಿಡಿ ಚೆನ್ನಾಗಿದೆ. ಫೈಟು
ಶಿವಪ್ಪನವರು ಸಹ ಊರಲ್ಲಿ ಭಾರಿ ಜಾತ್ರೆನಲ್ಲಿ, ಸ್ಕೂಲು ಕಾಲೇಜುಗಳಲ್ಲೆಲ್ಲ ಒಳ್ಳೆ ನಾಟಕಗಳನ್ನು ಮಾಡ್ತಾಯಿದ್ರು. ಈ ಪರದೆ ಮೇಲೆ ನೋಡಿದ್ದು ನನಗೆ ತುಂಬಾ ಖುಷಿ ಆಗ್ಬಿಡ್ತು.
ಓ ಮುರಳಿ,
ನಿಜವಾಗ್ಲೂ ಶಿವಪ್ಪ ದೊಡ್ಡ ಪರದೆ ಮೇಲೆ ಬರಬೇಕು ಅನ್ನೋ ಆಸೆ ನನಗೂ ಇತ್ತು. ಇವತ್ತು ಅದನ್ನು ಸಾಧನೆ ಮಾಡಿದ್ರು.
ಇವತ್ತು ಈಡೇರ್
ಹೌದು, ಇವತ್ತು ಈಡೇರಿಸಿದ್ರು, ನನಗೂ ತುಂಬ ಖುಷಿ ಆಯಿತು. ಅದಕ್ಕೆ ನಾವು ಅಲ್ಲಿಂದ ಊರಿಂದ ಬಂದಿದ್ದು ರಿಲೀಸ್ ಆಗುತ್ತೆ ಫಿಲಮ್ ನೋಡಲೇಬೇಕು ಅಂತೇಳಿ.
ಅದರಿಂದ ಒಂದು 20 ಜನ ಬಂದಿದ್ದಾರೆ.
ನಮ್ಮ ತರೀಕೆರೆ ನಮ್ಮದು,
ತರೀಕೆರೆ
ಹೌದಾ?
ಹೌದು,
ಅದಕ್ಕೆ ಶಿವಪ್ಪ ಕುಡ್ಲೂರು, ತರೀಕೆರೆ ತಾಲೂಕು.
ಚಳ್ಳಕೆರೆನಾ?
ನಮ್ಮ ತಾಲೂಕ್ನವರಲ್ವಾ, ಹಂಗಾಗಿ ನಮ್ಮ ಸ್ನೇಹಿತರು ಚೆನ್ನಾಗಿ ಬೆಳಿಬೇಕು ಅನ್ನೋದು ನಮಗೂ ಖುಷಿ.
ಇವತ್ತು ಊರೆಲ್ಲ ಹೇಳ್ಕೊಂಡ್ ಬಂದ್ಬಿಡ್ತೀರಾ?
ಖಂಡಿತವಾಗ್ಲೂ ಹೇಳ್ಕೊಂಬರ್ತೀವಿ.
ಇಲ್ಲಿ ಕಡೂರಿಗೆ ಹೋಗ್ತಾರೆ, ಕಡೂರು ವಿಜಯಲಕ್ಷ್ಮಿ ಥಿಯೇಟ್ರಿಗೆ ಹಾಕಿದ್ದಾರೆ, ಅಲ್ಲಿ ಹೋಗ್ತಾರೆ.
ಕಡೂರಲ್ಲಿ ಹೋಗ್ತೀವಿ, ಅಲ್ಲಿ ವಿಜಯಲಕ್ಷ್ಮಿ.
ಚಳ್ಳಕೆರೆಯಿಂದ ಬಂದಿದ್ದೀರಾ?
ಹೌದು.